ಸ್ನೇಹಿತರೆ, ಇವತ್ತು ನಾವು ನಮ್ಮ ಒಂದು ವಿವೋ ಫೋನ್ನಲ್ಲಿ ಯಾವ ರೀತಿ ನಾವು ಯಾವುದಾದ್ರೂ ಒಂದೇ ಒಂದು ಆ್ಯಪ್ಗೆ ನೆಟ್ವರ್ಕ್ನ ಯಾವ ರೀತಿ ನಾವು ರಿಸ್ಟ್ರಿಕ್ಟ್ ಮಾಡೋದು ಅಂತ ಚರ್ಚೆ ಮಾಡೋಣ. ಅಂದರೆ ನಮ್ಮ ಫೋನಲ್ಲಿ ಮೊಬೈಲ್ ಡೇಟಾ ಆನ್ ಮಾಡಿದ್ರು ಕೂಡ ನಾವು ಯಾವ ಒಂದು ಆ್ಯಪ್ನ ನಾವು ರಿಸ್ಟ್ರಿಕ್ಟ್ ಮಾಡಿರ್ತೀವಿ, ಆ ಆ್ಯಪ್ಗೆ ಯಾವುದೇ ಕಾರಣಕ್ಕೂ ಮೊಬೈಲ್ ಡೇಟಾ ಹೋಗಬಾರ್ದು, ಆ ಆ್ಯಪ್ ಯಾವುದೇ ಕಾರಣಕ್ಕೂ ಮೊಬೈಲ್ ಡೇಟಾ ಯೂಸ್ ಮಾಡಬಾರ್ದು. ಅಂದರೆ ನಾವು ಯಾವುದಾದ್ರೂ ಒಂದು ಅಥವಾ ಎರಡು ಅಥವಾ ಕೆಲವೊಂದಿಷ್ಟು ಆ್ಯಪ್ಸ್ಗಳನ್ನ ಮಾತ್ರ ನಾವು ರಿಸ್ಟ್ರಿಕ್ಟ್ ಮಾಡಿ ಇಟ್ಕೋಬಹುದು. ಯಾವ ರೀತಿ ನಾವು ರಿಸ್ಟ್ರಿಕ್ಟ್ ಮಾಡಬಹುದು ಅಂತ ಚರ್ಚೆ ಮಾಡೋಣ. ಅಂದರೆ ವಾಟ್ಸಪ್ನ ನಾವು ರಿಸ್ಟ್ರಿಕ್ಟ್ ಮಾಡಿದೀವಿ ಅನ್ಕೊಳ್ಳಿ, ನಾವು ಮೊಬೈಲ್ ಡೇಟಾ ಆನ್ ಮಾಡಿದ್ರು ಕೂಡ ವಾಟ್ಸಪ್ನಲ್ಲಿ ಯಾವುದೇ ರೀತಿ ಆಕ್ಟಿವಿಟಿ ಆಗೋದಿಲ್ಲ, ಯಾವುದೇ ಯಾವುದೇ ಮೆಸೇಜ್ ಕೂಡ ರಿಸೀವ್ ಆಗೋದಿಲ್ಲ. ಅಲ್ಲಿ ನಾವು ಡೇಟಾ ಆಫ್ ಮಾಡಿದಂಗೆನೇ ಇರುತ್ತೆ. ಯಾರಾದರೂ ನಮಗೆ ಮೆಸೇಜ್ ಕಳಿಸಿದ್ರು ಕೂಡ ಅಲ್ಲಿ ಡಬಲ್ ಟಿಕ್ ಬೀಳೋದಿಲ್ಲ. ಅಂದರೆ ನಮಗೆ ಯಾವುದೇ ಕಾರಣಕ್ಕೂ ಆ ಆ್ಯಪ್ ಅನ್ನೋದು ಮೊಬೈಲ್ ಡೇಟಾ ಯೂಸ್ ಮಾಡೋದಿಲ್ಲ. ಆ ರೀತಿ ನಾವು ರಿಸ್ಟ್ರಿಕ್ಟ್ ಮಾಡಬಹುದು. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ನಾನೀಗ ಹೇಳ್ತಾ ಇರುವಂಥ ಒಂದು ವಿಧಾನ ಅನ್ನೋದು ಕೇವಲ ವಿವೋ ಫೋನಲ್ಲಿ ಮಾತ್ರ, ಬೇರೆ ಫೋ ಬೇರೆ ಫೋನಲ್ಲಿ ಬೇರೆ ಬೇರೆ ಥರ ಇರುತ್ತೆ. ನಾನು ವಿವೋ ಫೋನಲ್ಲಿ ವಿವೋನ ಯಾವುದೇ ಮಾಡೆಲ್ ಇರ್ಬೋದು, ಇದೇ ರೀತಿ ಸೆಟ್ಟಿಂಗ್ಸ್ ಇರುತ್ತೆ. ಅದಕ್ಕಾಗಿ ನಮ್ಮ ಫೋನಲ್ಲಿ ಆ ಒಂದು ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳೋಣ. ವಿವೋ ಫೋನ್ನ ಒಂದು ಸೆಟ್ಟಿಂಗ್ಸ್ನ ನೋಡಿ, ಸೆಟ್ಟಿಂಗ್ಸ್ನ ಓಪನ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೆಟ್ವರ್ಕ್ ಆ್ಯಂಡ್ ಇಂಟರ್ನೆಟ್ ಅನ್ನುವಂಥ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೆಟ್ವರ್ಕ್ ಆ್ಯಂಡ್ ಇಂಟರ್ನೆಟ್ ಅಂತ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಇದೆ ನೋಡಿ. ನಂತರದಲ್ಲಿ ನೆಟ್ವರ್ಕ್ ಮ್ಯಾನೇಜ್ಮೆಂಟ್ ಅನ್ನುವಂಥ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನೆಟ್ವರ್ಕ್ ಮ್ಯಾನೇಜ್ಮೆಂಟ್ ಅಂತ ಇಲ್ಲಿದೆ ನೋಡಿ, ಆ ಒಂದು ನೆಟ್ವರ್ಕ್ ಮ್ಯಾನೇಜ್ಮೆಂಟ್ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ಒಂದು ಲಿಸ್ಟ್ ಬರುತ್ತೆ ಸ್ನೇಹಿತರೆ, ಈ ರೀತಿ ನೋಡ್ಬೋದು. ವೈಫೈ ಆ್ಯಂಡ್ ಡೇಟಾ ನೆಟ್ವರ್ಕ್ ಅಂತ ಇದೆ. ವೈಫೈನು ಕೂಡ ನಾವು ರಿಸ್ಟ್ರಿಕ್ಟ್ ಮಾಡ್ಬೋದು. ನಮ್ಮ ಫೋನಲ್ಲಿ ನಾವು ನಾವು ಫೋನ್ನ ನಾವು ವೈಫೈಗೆ ಕನೆಕ್ಟ್ ಮಾಡಿದಾಗಲೂ ಕೂಡ ಯಾವ್ದು ಯಾವುದಾದ್ರೂ ಒಂದು ಆ್ಯಪ್ ನೆಟ್ವರ್ಕ್ ಯೂಸ್ ಮಾಡಬಾರ್ದು ಅಂದರೆ ಅದನ್ನು ಕೂಡ ನಾವು ರಿಸ್ಟ್ರಿಕ್ಟ್ ಮಾಡ್ಕೋಬೋದು. ಇಲ್ಲಿ ಡೇಟಾ ನೆಟ್ವರ್ಕ್ ಅಂತ ಏನಿದೆ, ಇದು ಮೊಬೈಲ್ ಡೇಟಾನ ನಾವು ರಿಸ್ಟ್ರಿಕ್ಟ್ ಮಾಡುವಂಥ ಒಂದು ಆಪ್ಷನು. ಇಲ್ಲಿ ನೋಡ್ಬೋದು, ವಾಟ್ಸಪ್ನ ನಾನು ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದೀನಿ ಅನ್ಕೊಳ್ಳಿ. ಈ ರೀತಿ ನೋಡಿ, ವಾಟ್ಸಪ್ ಮುಂದ್ಗಡೆ ಇರುವಂಥ ಗ್ರೀನ್ ಕಲರ್ ಬಟನ್ ಮೇಲೆ ಈ ರೀತಿ ಕ್ಲಿಕ್ ಮಾಡಿಬಿಟ್ಟು ಅದನ್ನು ರೆಡ್ ರೆಡ್ ಆಗುವಾಗೆ ಮಾಡಬೇಕು. ಈ ರೀತಿ ರೆಡ್ ಆದರೆ ಅದು ಯಾವುದೇ ಕಾರಣಕ್ಕೂ ಡೇಟಾ ಯೂಸ್ ಮಾಡೋದಿಲ್ಲ ಸ್ನೇಹಿತರೆ. ನಮ್ಮ ಫೋನಲ್ಲಿ ನಾವು ಡೇಟಾ ಆನ್ ಮಾಡಿದ್ರು ಕೂಡ ಆ ಒಂದು ಆ್ಯಪ್ಗೆ ಯಾವುದೇ ಕಾರಣಕ್ಕೂ ಡೇಟಾ ಹೋಗೋದಿಲ್ಲ. ಈ ರೀತಿ ನಿಮಗೆ ಬೇಡವಂಥ ಆ್ಯಪ್ಸ್ಗಳನ್ನ ಈ ರೀತಿ ನೀವು ಡೇಟಾ ಯೂಸ್ ಮಾಡದಿರುವ ಹಾಗೆ ರಿಸ್ಟ್ರಿಕ್ಟ್ ಮಾಡಬಹುದು. ನಂತರದಲ್ಲಿ ಮತ್ತೆ ಅದನ್ನು ಆಫ್ ಮಾಡಬೇಕಂದ್ರೆ ಅದು ಮತ್ತೆ ಗ್ರೀನ್ ಕಲರ್ ಮಾಡಬೇಕು. ಮತ್ತೆ ಅದೇ ಸೆಟ್ಟಿಂಗ್ಸ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಏನು ರೆಡ್ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಗ್ರೀನ್ ಕಲರ್ ಆಗಿ ಮಾಡಿದರೆ ನಿಮ್ಮ ಒಂದು ಡೇಟಾ ಅನ್ನೋದು ಮರಳಿ ಆನ್ ಆಗುತ್ತೆ. ಈ ರೀತಿ ನಾವು ಯಾವುದಾದ್ರೂ ಒಂದೇ ಒಂದು ಆ್ಯಪ್ಗೆ ಒಂದು ಡೇಟಾವನ್ನ ನಾವು ರೆಸ್ಟ್ರಿಕ್ಟ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರುವ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.